TV24 Kannada ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಪಂಚಾಯಿತಿ ವತಿಯಿಂದ ಬೆಳಗಾವಿ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಬರುವ ಅನಕ್ಷರಸ್ಥ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅಕ್ಷರದ ಅರಿವು ಮೂಡಿಸಲು ಆಯ್ದ ಬೋಧಕ ತರಬೇತುದಾರರಿಗೆ ತರಬೇತಿ ಕೊಡಲು ಬೆಳಗಾವಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ನೇತೃತ್ವದಲ್ಲಿ ಆಯ್ದ ತರಬೇತುದಾರರು ಆದ ಶ್ರೀ ರಾಜಶೇಖರ್ ನೇಗಿನಹಾಳ, ಸುರೇಶ್ ಸಕ್ರೆಣ್ಣವರ್ ನೇತೃತ್ವದಲ್ಲಿ 3 ದಿನಗಳ ತರಬೇತಿಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ತರಬೇತಿ ಪಡೆಯುವ ಬೋಧಕ ವರ್ಗಕ್ಕೆ ರಮೇಶ್ ಹೇಡಿಗೆ ಅವರು ಮಾರ್ಗದರ್ಶನ ನೀಡಿ ಅವರಿಗೆ ತರಬೇತಿಯ ಕಿಟ್ಗಳನ್ನು ವಿತರಣೆ ಮಾಡಿದ್ದಾರೆ.
ಒಂದು ರೀತಿ ಮಿಂಚಿನ ಸೃಷ್ಟಿಯಾಗಿದೆ. ವಿಶೇಷವಾಗಿ ಕಾರಣ ಏನಪ್ಪಾ ಅಂದ್ರೆ ಇಲ್ಲಿರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ರಮೇಶ್ ಅಡ್ಗೆ ಅವರ ಒಂದ್ ರೀತಿ ವಿಶೇಷ ಪ್ರಯತ್ನದಿಂದ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಸಾಕಷ್ಟು ಜನ ಜನಪ್ರತಿನಿಧಿಗಳಾಗಿ ಆಯ್ಕೆ ಆಗ್ತಾರೆ. ಅದರಲ್ಲೇ ಕೆಲವರು ವಿದ್ಯಾರ್ಹತೆ ಹೊಂದಿರ್ತಾರೆ, ಕೆಲವು ವಿದ್ಯಾಭ್ಯಾಸ ಮಾಡಿರಲ್ಲ, ಕೆಲವರು ಅನ್ಎಜುಕೇಟೆಡ್ ಆಗಿರ್ತಾರೆ, ಅನಕ್ಷರರಾಗಿರ್ತಾರೆ. ಇಂತಹ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿಯ ಒಂದು ಸಹಯೋಗದಲ್ಲಿ ಸಾಕಷ್ಟು ಆಯ್ದ ಒಂದ್ ರೀತಿ ಶಿಕ್ಷಕರ ಒಂದ್ ರೀತಿ ತರಬೇತುದಾರರಾಗಿ ನೇಮಕ ಕೊಟ್ಕೊಂಡು ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಮಹಿಳಾ ಸದಸ್ಯರು, ಇವರಲ್ಲಿ ಸಂಜೀವಿನಿ ಸದಸ್ಯರಿದ್ದಾರೆ, NRLM ಇದ್ದಾರೆ, ಲೈಬ್ರರಿಯನ್ ಇದ್ದಾರೆ, ಅತಿ ಶಿಕ್ಷಕರಿದ್ದಾರೆ, ಕೆಲವು ಮಹಿಳಾ ಸಂಘದವರು ಸಹ ಇದ್ದಾರೆ. ಇವರೆಲ್ಲರಿಗೂ ಸಹ ಟ್ರೈನಿಂಗ್ ಕೊಟ್ಟು ಪ್ರತಿ ಗ್ರಾಮ ಪಂಚಾಯತಿಲಿ ಹೋಗಿ ಆಯಾ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಒಂದ್ ರೀತಿ ಯಾವ ರೀತಿ ಯೋಜನೆಗಳ ಬಗ್ಗೆ ಮತ್ತೆ ಯಾವ ರೀತಿ ಜ್ಞಾನದ ಬಗ್ಗೆ, ಪರಿಜ್ಞಾನದ ಬಗ್ಗೆ ಒಂದ್ ರೀತಿ ತರಬೇತಿ ಕೊಡ್ತಾವ್ರೆ. ಈ ಬಗ್ಗೆ ತರಬೇತರಾಗಿರ್ತಕ್ಕಂಥ ಶ್ರೀ ರಾಜಶೇಖರ್ ನೇಗ್ನಾಳ್ ಅವರಿದ್ದಾರೆ. ಸರ್ ನಮಸ್ತೆ. ವಿಶೇಷವಾಗಿ ಒಂದ್ ರೀತಿ ಒಳ್ಳೆ ಉಪಯೋಗದ ಒಂದ್ ರೀತಿ ಸಾಕಷ್ಟು ಗ್ರಾಮ ಪಂಚಾಯತಿ ಸದಸ್ಯರ ಮೇಲೆ ಒಂದ್ ರೀತಿ ಸಾಕಷ್ಟು ಅನಕ್ಷರಸ್ಥರು ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಒಂದ್ ರೀತಿ ಪೂರಕ ಆಗಿದೆ ಅವ್ರಿಗೆ, ಏನನ್ಸ್ತದೆ?
ಖಂಡಿತ ಸರ್, ಸರ್ಕಾರದ ಮೂಲ ಆಶಯ ಇಷ್ಟೇ. ಅಬ್ದುಲ್ ನಜೀರ್ ಸಾಬ್ ರಾಜ್ಯ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಪಂಚಾಯತ್ ರಾಜ್ ಸಂಸ್ಥೆ ಮೈಸೂರಿನ ಸಹಯೋಗದಲ್ಲಿ ಬೆಳಗಾವಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಬೆಳಗಾವಿಯ ಸಹಯೋಗದಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಚುನಾಯಿತ ಅನಕ್ಷರಸ್ಥ ಪ್ರತಿನಿಧಿಗಳಿಗೆ ಅಕ್ಷರದ ಜ್ಞಾನವನ್ನು ಕೊಡ್ತಕ್ಕಂಥ ಸಾಕ್ಷರ ಸನ್ಮಾನ ಶೀರ್ಷಿಕೆ ಅಡಿಯೊಳಗೆ ಈ ಒಂದು 3 ದಿನಗಳ ವಿಶೇಷ ತರಬೇತಿಯನ್ನು ನಾವು ಬೋಧಕರಿಗೆ ನೀಡ್ತಾ ಇದ್ದೀವಿ. ಇಲ್ಲಿ ತರಬೇತಿ ಪಡೆದಿರತಕ್ಕಂಥ ಪ್ರತಿ ಬೋಧಕರು ಏನ್ ಮಾಡ್ತಾರ ಅಂತ ಹೇಳಿದ್ರೆ, ತಲಾ ಚುನಾಯಿತ ಅನಕ್ಷರಸ್ಥ ಪ್ರತಿನಿಧಿಗೆ ಪ್ರತಿದಿನಕ್ಕೆ 2 ಗಂಟೆಯಂತೆ 50 ದಿನಗಳ 100 ಗಂಟೆಗಳ ಒಂದು ತರಬೇತಿಯನ್ನ ನೀಡ್ತಾರೆ. ಇಲ್ಲಿ ತರಬೇತಿದಾರರಿಗೆ ಮತ್ತು ತರಬೇತಿ ಪಡೆಯೋರಿಬ್ಬರಿಗೂ ಕೂಡ ಗೌರವಧನವನ್ನ ಪಂಚಾಯತ್ ರಾಜ್ ಇಲಾಖೆ ಇಲ್ಲಿ ಕೊಡಮಾಡ್ತಾ ಇದೆ. ವಿಶೇಷವಾಗಿ ಈ ಕಾರ್ಯಕ್ರಮದ ಮೂಲಭೂತ ಉದ್ದೇಶ ಇಷ್ಟೇ, ಸರ್ಕಾರದ ಏನೆಲ್ಲ ಆದೇಶಗಳಿದ್ದಾವೆ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನೆಲ್ಲ ನಡಾವಳಿಗಳು ಆಗ್ತಾ ಇದ್ದಾವೆ, ಏನೆಲ್ಲ ಟರಾಪಾಸುಗಳನ್ನ ಮಾಡ್ತಾ ಇದೀವಿ, ಜನರಿಂದ ಬಂದಿರತಕ್ಕಂಥ ದೂರುಗಳೇನಾದರೂ ಇದೆಯಾ, ಮನವಿ ಪತ್ರಗಳೇನಾದರೂ ಇದೆಯಾ, ಅದನ್ನು ನಾನು ಬ್ಲೈಂಡ್ ಆಗಿ ಸೈನ್ ಮಾಡದೆ ಓದಿ ಅರ್ಥ ಮಾಡಿಕೊಂಡು ಆ ಗುಣಮಟ್ಟದ ಸರ್ಕಾರಿ ಸೌಲಭ್ಯಗಳನ್ನ ಜನಮಟ್ಟಕ್ಕೆ ತಲುಪಿಸಬೇಕಾದಂಥ ವಿಚಾರದ ಅಡಿಯಲ್ಲಿ ಈ ಒಂದು ತರಬೇತಿಯನ್ನ ಇಲಾಖೆ ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯವಾಗಿರ್ತಕ್ಕಂಥ ವಿಚಾರ. ಯಾಕಂತ ಹೇಳಿದ್ರೆ ಅಧಿಕಾರ ವಿಕೇಂದ್ರೀಕರಣ ಅಂತಕ್ಕಂಥದ್ದು ಯಾವಾಗ ಆಗ್ತದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಯೂ ಕೂಡ ತನ್ನ ಶಾಸನಬದ್ಧ ಅಧಿಕಾರವನ್ನ, ವಿಷಯ ಜ್ಞಾನವನ್ನು ಅರ್ಥ ಮಾಡ್ಕೊಂಡು ಆ ಯೋಜನೆಯ ಸಾಕಾರತೆಯನ್ನ ನಿಜಕ್ಕೂ ಜನರಿಗೆ ಮುಟ್ಟಿಸಿದಾಗ ಮಾತ್ರ ಸಾರ್ಥಕತೆ ಅನ್ನುವಂಥದ್ದು ಬರ್ತದೆ. ಆ ಹಿನ್ನೆಲೆ.
ಒಳಗೆ ಪಂಚಾಯತ್ ರಾಜ್ ಇಲಾಖೆ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ತರಬೇತಿಯನ್ನ ನೀಡ್ತಾ ಇದೆ. ನಾವು ಇದುವರೆಗೆ ಮಕ್ಕಳಿಗೆ ಶಿಕ್ಷಣವನ್ನ ಕೊಡ್ತಾ ಇದ್ವಿ. ನಿಜಕ್ಕೂ ಇವತ್ತು ಜನ್ಮ ಸಾರ್ಥಕ ಅನಿಸ್ತಾ ಇದೆ. ಯಾಕಂತ ಹೇಳಿದ್ರೆ ನಮ್ಮ ಮಕ್ಕಳ ಮೂಲಕ ನಾವು ಸಮಾಜದ ಅಭಿವೃದ್ಧಿಯನ್ನ, ಸಮಾಜದ ಉನ್ನತಿಯನ್ನ ಏನ್ ಬಯಸ್ತಾ ಇದ್ವಿ, ಈಗ ಆ ಸಮಾಜದ ಮೂಲ ಆಶಯ ತಳಹದಿಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತ್ ಮಟ್ಟದ ಪ್ರತಿ ಹಳ್ಳಿಯನ್ನು ಕೂಡ ಉದ್ಧರಿಸುವಂತಹ ಆ ಗಾಂಧೀಜಿ ಕನಸೇನಿದೆ, ಆ ಸಾಕ್ಷರತೆಯ ಜ್ಞಾನದ ದೀಪವನ್ನ ಇಲಾಖೆ ಇವತ್ತು ಈ ಮೂಲಕ ಬೆಳಗ್ತಾ ಇದೆ.
ಸಾಕಷ್ಟು ತರಬೇತಿ ಕೊಟ್ಟಿದ್ದೀರಾ. ಇದೊಂದು ರೀತಿ ಎಲ್ಲೊಂದ್ ಕಡೆ ತುಂಬಾ ವಿಶ್ವಾಸಪೂರ್ಣ ಪೂರಕ ತರಬೇತಿ. ಎಲ್ಲಾ ತರಬೇತಿಗಳಲ್ಲೂ ಏನನ್ಸ್ತದೆ ಮೇಡಮ್?
ಸರಿ, ಇದು ಗ್ರಾಮ ಪಂಚಾಯತಿ ಅನಕ್ಷರತ ಚುನಾಯಿತ ಪ್ರತಿನಿಧಿಗಳಿಗೆ ಇದೊಂದು ಒಳ್ಳೆಯ ಅವಕಾಶವಿದ್ದಂತೆ. ಯಾಕಂದ್ರೆ ನಾವು ಸಾಕ್ಷರ ಭಾರತದಡಿಯಲ್ಲಿ ರಾತ್ರಿ ಶಾಲೆ ಅಂತ ಕಲಿಸ್ತಿದ್ದು, ಎಲ್ಲ ವ್ಯವಸ್ಥೆ ಮಾಡ್ತಿದ್ದು. ಬಟ್ ಈ ರೀತಿಯಾಗಿ ಸಾಕ್ಷರ ಸನ್ಮಾನ ಕಾರ್ಯಕ್ರಮದಲ್ಲಿ ಅನಕ್ಷರತ ಚುನಾಯಿತ ಪ್ರತಿನಿಧಿಗಳು ಎಂದು ತರಬೇತಿ ನಡೆಯಲಿಲ್ಲ. ಇಲಾಖೆಯವರು ಏನ್ ಮಾಡಿದಾರೆ ಅಂದ್ರೆ SIRD Abdul Nazeer Sab ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಂಸ್ಥೆ ಮತ್ತು ಪಂಚಾಯತ್ ರಾಜ್ ಇಲಾಖೆ ಇವರ ವತಿಯಿಂದ ಈ ಒಂದು ಯೋಜನೆಯನ್ನು ತಂದಿದ್ದು ತುಂಬಾ ಒಂದು ಸಂತೋಷದ ವಿಷಯವಾಗಿದೆ. ಯಾಕಂದ್ರೆ ಇವತ್ತಿನ ದಿನ ಎಲ್ಲಾ ಅನುಭವ ಇರುತ್ತೆ. ಅವರು ಅನಕ್ಷರಸ್ಥರಂದ್ರೆ ಅನಕ್ಷರಸ್ಥರು ಇರೋದಿಲ್ಲ, ಎಲ್ಲಾ ಅವರು ಚುನಾಯಿತ ಪ್ರತಿನಿಧಿ ಆಗಿ ಬಂದಿದ್ದಾರೆ ಅಂದ್ರೆ ಎಲ್ಲಾ ಅನುಭವ ಅವ್ರಿಗೆ ಇರುತ್ತೆ. ಬಟ್ ಅಕ್ಷರ ಜ್ಞಾನ ಅಷ್ಟೇ ಇರೋದಿಲ್ಲ. ಅದಕ್ಕೆ ಇವತ್ತಿನ ದಿನ ಸರ್ಕಾರದವರು ಅವರಿಗೆ ಅಕ್ಷರ ಜ್ಞಾನ ಬೆಳೀಲಿ ಅನ್ನೋ ಒಂದು ಉದ್ದೇಶವನ್ನ ಇಟ್ಟುಕೊಂಡು ಈ ಸಾಕ್ಷರ ಸನ್ಮಾನ ಕಾರ್ಯಕ್ರಮನ ಜಾರಿ ತಗೊಂಡ್ ಬಂದಿದ್ದಾರೆ. ಇದನ್ನ ಎಲ್ಲರೂ ಕೂಡಿ ನಾವು ಸಕ್ಸಸ್ ಮಾಡ್ಬೇಕಂತ ಹೇಳಿ ಇವತ್ತಿನ ದಿನ.
ಹಾಗೆ ಸಾಕಷ್ಟು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಅನಕ್ಷರಸ್ಥ ಒಂದ್ ರೀತಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಇದೊಂದ್ ರೀತಿ ಪೂರಕ ತರಬೇತಿ, ಏನ್ ಹೇಳಕ್ ಬಯಸ್ತೀರಾ?
ಗ್ರಾಮ ಪಂಚಾಯಿತಿಯ ಅನಕ್ಷರಸ್ಥ ಸದಸ್ಯರು ಪಂಚಾಯತಿಗೆ ಆಯ್ಕೆಯಾಗಿರ್ತಾರೆ. ಕೆಲವರಿಗೆ ಅಕ್ಷರ ಜ್ಞಾನ ಇರೋದಿಲ್ಲ. ಅಂಥವರಿಗೆ ಈ ಪಂಚಾಯತ್ ರಾಜ್ ಇಲಾಖೆಯವರು ತರಬೇತಿಯನ್ನು ನೀಡಿ ಅವರಿಗೆ ಬೋಧಕರ ಮುಖಾಂತರ ಅವ್ರನ್ನು ಸಾಕ್ಷರನ್ನಾಗಿ ಮಾಡೋದು ಈ ಪಂಚಾಯತಿ ರಾಜ್ಯ ತಾಲೂಕ್ ಪಂಚಾಯತಿಯ ಉದ್ದೇಶವಾಗಿದೆ. ನಾವು ಆ ಬೋಧಕರಿಗೆ ಗ್ರಂಥಪಾಲಕರು ಹಾಗೂ ಆರೋಗ್ಯ ಸಖಿಯರು, ಕೃಷಿ ಸಖಿಯರು ಇವರೆಲ್ಲ ಇಲ್ಲಿ ಬಂದಿರ್ತಾರೆ. ಅವರಿಗೆಲ್ಲ ಟ್ರೈನಿಂಗ್ ಕೊಟ್ಟು ಅವರನ್ನ ಪಂಚಾಯತಿ ಅನಕ್ಷರಸ್ಥ ಸದಸ್ಯರಿಗೆ ಬೋಧನೆ ಮಾಡುವಂತೆ ನಾವು ಅವರಿಗೆ ತುಂಬ ಪ್ರೇರಣೆಯನ್ನು ನೀಡ್ತಾ ಇದ್ದೇವೆ. ಅವರು 3 ದಿನಗಳ ತರಬೇತಿಯನ್ನು ತಗೊಂಡು ಗ್ರಾಮದಲ್ಲಿ ಹೋಗಿ ಅವರು ಅನಕ್ಷರಸ್ಥ ಪಂಚಾಯತಿ ಸದಸ್ಯರಿಗೆ ಕಲಿಸ್ತಾರೆ.
ಈ ಸಂದರ್ಭದಲ್ಲಿ ಈ ತರಬೇತಿಯ ಮುಖ್ಯ ಟ್ರೈನರ್ ಕುಸುಮ ಹವಕನವರ್ ಹಾಗೂ ನೇತ್ರಾವತಿ ರಜಪೂತ್ ಸೇರಿ ಎಲ್ಲ ಬೋಧಕರು ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.